ನಮಸ್ಕಾರ. ಇಂದು ನಡೆದಿರುವಂತಹ ಪರೀಕ್ಷೆ ಹತ್ತನೇ ತರಗತಿಯ ತೃತೀಯ ಭಾಷೆ ಹಿಂದಿ ವಿಷಯದ ಪರೀಕ್ಷೆ ನಡೆದಿರುವಂಥದ್ದು. Subject code sixty one H, version ಇರುವಂಥದ್ದು ಎ ವರ್ಷನ್ನ ಪ್ರಶ್ನೆ ಪತ್ರಿಕೆ ಆಗಿರುವಂಥದ್ದಾಗಿದೆ. C C R F P F R R P R N S R N S P R full syllabus ಇರುವಂತಹ ಈ ಒಂದು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಕೆಲವೊಂದಿಷ್ಟು ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈ ಒಂದು ಪ್ರಶ್ನೆ ಪತ್ರಿಕೆ ಬಹಳ ಸುಲಭವಾಗಿರುವಂಥದ್ದಾಗಿತ್ತು. ನೀವು ಪರೀಕ್ಷೆಯಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಉತ್ತಮ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ತಾ ಇದ್ದೀರಾ ಅಂದ್ಕೊಂಡಿದ್ದೇನೆ. ತಾವು ಹೇಗೆ ಬರೆದಿದ್ದೀರಾ ಅನ್ನೋದನ್ನು ಸಹ ಕಮೆಂಟ್ ಮಾಡಿ ತಿಳಿಸಿ. ದಿನಾಂಕ ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಹತ್ತು ಹದಿನೈದರಿಂದ ಮಧ್ಯಾಹ್ನ ಒಂದು ಹದಿನೈದರವರೆಗೆ ನಡೆದಿರುವಂತಹ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಇದಾಗಿರುವಂಥದ್ದು. ಗರಿಷ್ಠ ಅಂಕಗಳು ಎಂಬತ್ತು ಅಂಕಗಳು. ಈ ಒಂದು ಪ್ರಶ್ನೆ ಪತ್ರಿಕೆಗೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಸಾಮಾನ್ಯ ಸೂಚನೆಗಳನ್ನು ಕೊಟ್ಟಿರುವಂತದ್ದಾಗಿದೆ. ಒಟ್ಟು ತರ್ಟಿ ಏಟ್ ಮೂವತ್ತೆಂಟು ಪ್ರಶ್ನೆಗಳನ್ನು ಒಳಗೊಂಡಿರುವಂತದ್ದಾಗಿದೆ. ಈ ಭಾಗದಲ್ಲಿ ಬಲಭಾಗದಲ್ಲಿ ಕತ್ತರಿಸಬೇಕಂತ ಹೇಳಿರುವಂಥದ್ದು ಮತ್ತು ಉತ್ತರಿಸುವುದಕ್ಕೆ ಎಷ್ಟು ಸಮಯಾವಕಾಶ ಇದೆ ಅನ್ನೋದನ್ನು ಮೇಲ್ಭಾಗದಲ್ಲಿ ಕೊಟ್ಟಿದ್ದಾರೆ. ಹದಿನೈದು ನಿಮಿಷಗಳು ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳುವುದಕ್ಕೆ ಸೇರಿಸಿ ಸಮಯಾವಕಾಶ ಕೊಟ್ಟಿರುವಂಥದ್ದು. ನಿಮ್ಮ ಒಂದು ಹಾಲ್ ಟಿಕೆಟ್ನಲ್ಲಿರುವಂಥ ವರ್ಷನು ಮತ್ತು ನಿಮ್ಮ ಒಂದು ಪ್ರಶ್ನೆ ಪತ್ರಿಕೆ ಇರುವಂಥದ್ದನ್ನು ವರ್ಷನ್ ಎರಡು ಸೇಮ್ ಇದೆಯಾ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಳ್ಳಿ ಅನ್ನೋ ಒಂದು ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ಗಳನ್ನು ಇಲ್ಲಿ ಕೊಟ್ಟಿರುವಂಥದ್ದಾಗಿದೆ. ಈಗಾಗಲೇ ನಾವು ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನೋಡ್ಕೊಂಡಿದ್ದೇವೆ. ಹಾಗಾಗಿ ನೇರವಾಗಿ ಒಂದು ಪ್ರಶ್ನೆಗಳಿಗೆ ಬಂದಾಗ ಫಸ್ಟ್ ಮೇನ್ನಲ್ಲಿ ಇಲ್ಲಿ ಫೋರ್ ಅಲ್ಟರ್ನೇಟಿವ್ಸ್ಗಳನ್ನು ಕೊಟ್ಟಿರುವಂಥದ್ದಾಗಿದೆ. ಅದರಲ್ಲಿ ಸರಿಯಾಗಿರುವಂಥ ಉತ್ತರ ಅಥವಾ ಹೆಚ್ಚು ಸೂಕ್ತವಾಗಿರುವಂಥ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು ಈ ಒಂದು ಫಸ್ಟ್ ಮೇನಲ್ಲಿರುವಂಥದ್ದಾಗಿದೆ. ಇಲ್ಲಿ ಒಟ್ಟು ಎಷ್ಟು ಪ್ರಶ್ನೆಗಳಿವೆ ಅಂದಾಗ ಎಂಟು ಪ್ರಶ್ನೆಗಳು ಈ ರೀತಿಯಾಗಿರುವಂತಹ ಪ್ರಶ್ನೆಗಳಾಗಿರುವಂಥದ್ದು. ಪ್ರತಿಯೊಂದು ಸರಿ ಉತ್ತರಕ್ಕೂ ಸಹ ಒಂದು ಅಂಕದಂತೆ ಒಟ್ಟು ಎಂಟು ಅಂಕಗಳು ಇಲ್ಲಿ ದೊರೆಯುವಂಥದ್ದು ಆಗಿದೆ. ಮೊದಲನೇ ಪ್ರಶ್ನೆ, ಫಸ್ಟ್ ಕ್ವಶನ್ ಇರುವಂಥದ್ದು, ಶೀಶಾ ಶಬ್ದಕ ಅನ್ಯ ವಚನ ರೂಪ ಹೇ. ಇಲ್ಲಿ ಶೀಶಾ ಶಬ್ದದ ಅನ್ಯ ವಚನ ರೂಪ ಯಾವುದು ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದಾಗಿದೆ. ಇಲ್ಲಿ ನಾವು ವಿಶೇಷ ಶಿಕ್ಷಕರೊಂದಿಗೆ ಡಿಸ್ಕಷನ್ ಮಾಡಿ ಸರಿಯಾಗಿರುವಂತಹ ಹೆಚ್ಚು ಸಮರ್ಪಕವಾಗಿರುವಂತಹ ಉತ್ತರವನ್ನು ಆರಿಸಿ ಇಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಬರ್ತಾ ಇರುವಂಥದ್ದು. ಮಂಡಳಿಯಿಂದ ಪ್ರಕಟಿಸುವಂತಹ ಉತ್ತರ ಅಂತಿಮವಾಗಿರುವಂತಹ ಉತ್ತರ ಆಗಿರುವಂಥದ್ದಾಗಿರ್ತದೆ. ಇಲ್ಲಿ ಫಸ್ಟ್ ಕ್ವಶನ್ ಆನ್ಸರ್ ನೋಡಿದಾಗ ಯಾವ್ದು ಬರುವುದು? ಶೀಶಾ ಶಬ್ದಕ್ಕ ಅನ್ಯ ವಚನ ರೂಪ ಇರುವಂಥದ್ದು ಬಿ ಆಯ್ಕೆ ಶೀಶೆ ಬರುವಂಥದ್ದು ಆಗಿದೆ. ಇನ್ನು ಎರಡನೇ ಕ್ವಶನು, ಕವಿತ್ರಿ ಶಬ್ದಕ ಅನ್ಯ ಲಿಂಗ ರೂಪ, ಕವಿತ್ರಿ ಶಬ್ದದ ಅನ್ಯ ಲಿಂಗ ರೂಪ ಯಾವುದು ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದಾಗಿದೆ. ಈ ಒಂದು ಪ್ರಶ್ನೆಗೆ ಈ ನಾಲ್ಕರಲ್ಲಿ ಸರಿಯಾಗಿರುವಂತಹ ಉತ್ತರವನ್ನು ಆಯ್ಕೆ ಮಾಡಿದಾಗ ಕವಿತ್ರಿ ಶಬ್ದದ ಅನ್ಯ ಲಿಂಗ ರೂಪ ಬರುವಂಥದ್ದು ಎ ಆಯ್ಕೆ ಕವಿಯಾಗಿ ಬರುವಂಥದ್ದು ಆಗಿದೆ. ಥರ್ಡ್ ಕ್ವಶನು, ಸಜ್ಜನ ಶಬ್ದಕ ವಿಲೋಮ ರೂಪ, ಸಜ್ಜನ ಶಬ್ದದ ವಿಲೋಮ ರೂಪ ಯಾವುದು ಅನ್ನೋದನ್ನ ಈ ನಾಲ್ಕರಲ್ಲಿ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಉತ್ತರಿಸಬೇಕಾಗಿರುವಂಥದ್ದು. ಸಜ್ಜನ ಶಬ್ದದ ವಿಲೋಮ ರೂಪ ಬರುವಂಥದ್ದು ದುರ್ಜನ ಆಗುವಂಥದ್ದು ಆಗಿದೆ.
ಇನ್ನು ಫೋರ್ತ್ ಕ್ವಶನ್ ಇರುವಂಥದ್ದು ಜೋಗ, ಅಬಿ, ಗೋಕಾಕ, ಶಿವನ ಸಮುದ್ರ ಆದಿ ಜಲಪ್ರಾಪ್ತ ಮನಮೋಹಕ ಹೈ ಅಂತ ಹೇಳಿ ಕೊಟ್ಟಿರುವಂಥದ್ದಾಗಿದೆ. ಇಲ್ಲಿ ಚಿಹ್ನೆಗಳನ್ನು ಬಳಸಿರುವಂಥದ್ದಾಗಿದೆ. ಇಲ್ಲಿ ಕಾಮ ಇದೆ, ಇಲ್ಲಿ ಸ್ಟಾಪು. ಇಲ್ಲಿ ವಾಕ್ಯೊಮ್ಮೆ ಪ್ರಯುಕ್ತ ವಿರಾಮ ಚಿಹ್ನೆ, ಈ ವಾಕ್ಯದಲ್ಲಿ ಬಳಸಿರುವಂಥ ವಿರಾಮ ಚಿಹ್ನೆ ಯಾವುದು ಇದೆ, ಡ್ಯಾಶ್ ಅಂತ ಕೊಟ್ಟಿರುವಂಥದ್ದು ಯಾವುದಿದೆ ಇಲ್ಲಿ ನೋಡ್ತಾ ಇದ್ದರೆ ನೀವು ಇಲ್ಲಿ ಚಿಹ್ನೆಗಳನ್ನು ಕೊಟ್ಟಿರುವಂಥದ್ದಾಗಿದೆ. ಯಾವ ಒಂದು ಚಿಹ್ನೆ ಇದರಲ್ಲಿ ಬಳಸಿರುವಂಥದ್ದು ಆಗಿದೆ ಅಂದ್ರೆ ಈ ನಾಲ್ಕು ಆಯ್ಕೆಗಳಲ್ಲಿ ನೋಡಿದಾಗ ಅಲ್ಪ ವಿರಾಮ ಚಿಹ್ನೆ ಬಳಸಿರುವಂಥದ್ದು ಆಗಿದೆ. ಡಿ ಆಯ್ಕೆ ಬರುವಂಥದ್ದು. ನೆಕ್ಸ್ಟು ಫಿಫ್ತ್ ಕ್ವಶನು, ನಿಮ್ಲಿಖಿತ್ ಮೇ ಸೆ ಗುಣಸಂಧಿ ಕಾ ಉದಾಹರಣೆ ಹೈ. ಇಲ್ಲಿ ಗುಣಸಂಧಿ, ಈ ನಾಲ್ಕರಲ್ಲಿ ಗುಣಸಂಧಿಗೆ ಉದಾಹರಣೆ ಇರುವಂಥದ್ದು ಯಾವುದು ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ಈ ನಾಲ್ಕರಲ್ಲಿ ಸರಿಯಾಗಿರುವಂಥ ಉತ್ತರ ಬರುವಂಥದ್ದು ಬಿ ಆಯ್ಕೆ, ವಾರ್ಷಿಕೋತ್ಸವ ಅನ್ನೋದು ಗುಣಸಂಧಿಗೆ ಉದಾಹರಣೆ ಆಗಿರುವಂಥ ಪದ ಆಗಿರುವಂಥದ್ದು ಆಗಿದೆ. ಚನು ಗಾಡಿ ಆನೆ ಡ್ಯಾಶ್ there ಹೈ ಅಂತ ಹೇಳಿ ಕೇಳಿರುವಂಥದ್ದು. ಇದರಲ್ಲಿ ಯಾವುದು ಬರುತ್ತೆ ಅನ್ನೋದನ್ನ ಫಿಲ್ ಮಾಡಬೇಕಾಗಿರುವಂಥದ್ದಾಗಿದೆ. ಈ ನಾಲ್ಕರಲ್ಲಿ ಆಯ್ಕೆ ಮಾಡಿದ ಗಾಡಿ ಆನೆ ಬರುವಂಥದ್ದು ಡ್ಯಾಶ್ ಅಂತ ಹೇಳಿ ಕೊಟ್ಟಿದ್ದಾರೆ. ಆರನೇ ಕ್ವಶನ್ಗೆ ಆಯ್ಕೆ ಬರುವಂಥದ್ದು ಎ ಆಯ್ಕೆ ಸರಿಯಾಗಿರುವಂಥ ಗಾಡಿ ಆನೆ ಮೇ ಅನ್ನೋದನ್ನ ಇಲ್ಲಿ ತುಂಬಬೇಕಾಗಿರುವಂಥದ್ದಾಗಿದೆ. ನೆಕ್ಸ್ಟು ಸೆವೆಂತ್ ಕ್ವಶನು, ನಿಮ್ಲಿಖಿತ್ ಮೇ ಸೆ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಹೈ. ಇದರಲ್ಲಿ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಬರುವಂಥದ್ದು ಯಾವುದು ಅನ್ನೋದನ್ನು ಉತ್ತರಿಸಬೇಕಾಗಿರುವಂಥದ್ದು. ಸಿ ಆಯ್ಕೆ ದಿಲಾನ ಅನ್ನೋದು ಬರುವಂಥದ್ದಾಗಿದೆ. ನೆಕ್ಸ್ಟು ಏತ್ ಕ್ವಶನ್ ಇರುವಂಥದ್ದು ನಿಮ್ಲಿಖಿತ್ ಮೇ ಸೆ ದ್ವಿಗು ಸಮಾಸ ಕಾ ಉದಾಹರಣೆ ಹೈ. ಇಲ್ಲಿ ದ್ವಿಗು ಸಮಾಸಕ್ಕೆ ಉದಾಹರಣೆ ಯಾವುದು ಅಂತ ಹೇಳಿ ಕೇಳಿರುವಂಥದ್ದು ಆಗಿದೆ. ಈ ನಾಲ್ಕರಲ್ಲಿ ಸರಿಯಾಗಿರುವಂಥ ಉತ್ತರ ಬರುವಂಥದ್ದು ಪಂಚವಟಿ ಬರುವಂಥದ್ದು ಆಗಿದೆ. ನೆಕ್ಸ್ಟು ಸೆಕೆಂಡ್ ಮೇನಲ್ಲಿ ನಿಮ್ಲಿಖಿತ್ ಪ್ರಥಮ ದೋ ಶಬ್ದೋं के सूचियों शब्दों के अनुसार तीसरे शब्द का ಸಂಬಂಧಿತ ಶಬ್ದ ಲಿಖಿಯೆ. ಇಲ್ಲಿ ಮೊದಲ ಎರಡು ಶಬ್ದಗಳಿಗೆ ಇರುವಂಥ ಸಂಬಂಧದ ರೀತಿಯಲ್ಲಿ ಮೂರನೇ ಶಬ್ದಕ್ಕೆ ಸರಿ ಹೊಂದುವಂಥ ಸಂಬಂಧವನ್ನ ಉತ್ತರಿಸಬೇಕಾಗಿರುವಂಥದ್ದು. ಫೋರ್ ಕ್ವಶನ್ ಇರುವಂಥದ್ದಾಗಿದೆ. ಈಚ್ ಕ್ವಶನ್ಗೆ ಒನ್ ಮಾರ್ಕ್ಸ್ನಂತೆ ಟೋಟಲ್ ಫೋರ್ ಮಾರ್ಕ್ಸು ಇಲ್ಲಿರುವಂಥದ್ದು ಆಗಿದೆ. ನೈನ್ತ್ ಕ್ವಶನ್ ನೋಡಿದಾಗ ಚಿಟ್ಟಿ ಭೇಜ್ನೆ ಕೆ ಲಿಯೆ ಅಧಿಕ್ ಸಮಯ, ಇಲ್ಲಿ ಬೇಕಾಗಿರುವಂಥ ಚಿಟ್ಟಿ ಭೇಜ್ನೆ ಕೆ ಲಿಯೆ ಅಧಿಕ್ ಸಮಯ, ಬಹಳ ಸಮಯ ಬೇಕಾಗುವಂಥದ್ದು. ಇಲ್ಲಿ ಇಮೇಲ್ ಭೇಜ್ನೆ ಕೆ ಲಿಯೆ ಏನು ಬೇಕಾಗುತ್ತೆ? ಇಲ್ಲಿ ಅಧಿಕ ಸಮಯ ಬೇಕಾದಾಗ ಇಮೇಲ್ ಕಳಿಸುವುದಕ್ಕೆ ಏನು ಬೇಕಾಗ್ತದೆ? ಕಮ್ ಸಮಯ ಬೇಕಾಗುವಂಥದ್ದಾಗಿದೆ. ಕಮ್ ಸಮಯ ಉತ್ತರಿಸಬಹುದಾಗಿರುವಂಥದ್ದು. ನೆಕ್ಸ್ಟು ಹತ್ತನೇ ಕ್ವಶನ್ ಇರುವಂಥದ್ದು ಗೋಲಾಪಾನ್ ಬಾಲಕೃಷ್ಣ ಇರುವಂಥದ್ದಾಗಿದೆ. ಹಾಗೆ ವಾತ್ಸಲ್ಯ, ವಾತ್ಸಲ್ಯಗೆ ಬರುವಂಥದ್ದು ಯಾವುದು ಅಂತ ಹೇಳಿ ನೋಡಿದಾಗ ಇಲ್ಲಿ ಯಶೋಧ ಬರುವಂಥದ್ದು ಆಗಿದೆ.
ನೆಕ್ಸ್ಟ್ ಎಲೆವೆಂತ್ ಕ್ವಶನ್ ಇರುವಂಥದ್ದು ಬಿಸ್ತರ್ ಕೆ ನೀಚೆ ದಬಾಯ ಇರುವಂಥದ್ದಾಗಿದೆ. ಇಲ್ಲಿ ನೈ ಚಪ್ಪಲ್ ಇರುವಂಥದ್ದಾಗಿದೆ. ಸಿರ್ ಕೆ ನೀಚೆ ದಬಾಯ ಏನಿದೆ ಅನ್ನೋದು ನೋಡಿದಾಗ ಸರಿಯಾಗಿರುವಂಥ ಉತ್ತರ ಬರುವಂಥದ್ದು ಪಹನೆ ಕೆ ಕಪಡೆ ಇರುವಂಥದ್ದು ಆಗಿದೆ. ನೆಕ್ಸ್ಟ್ ಕ್ವಶನ್ ಬರುವಂಥದ್ದು ಹನ್ನೆರಡನೇ ಕ್ವಶನು, ನಾಗಪುರ್ ಸಂತ್ರ ಬಂದರೆ ಕಾಶ್ಮೀರ್, ಕಾಶ್ಮೀರ್ಗೆ ಬಹಳ ಸುಲಭವಾಗಿರುವಂಥ ಆನ್ಸರು. ಕಾಶ್ಮೀರ್ ಅಂದಾಗ ಏನು ಬರುತ್ತೆ? ಬರುವಂಥದ್ದು ಸೇಬ್ ಬರುವಂಥದ್ದು ಆಗಿದೆ. ಇನ್ನು ಥರ್ಡ್ ಮೇನಲ್ಲಿ ಇಲ್ಲಿ ಒಂದು ಅಂಕದ ನಾಲ್ಕು ಪ್ರಶ್ನೆಗಳನ್ನು ಕೊಟ್ಟಿರುವಂಥದ್ದಾಗಿದೆ. ಇಲ್ಲಿ ಪ್ರಶ್ನೆಗಳನ್ನು ನಾವು ಉತ್ತರಿಸ್ಕೊಂಡು ಬರ್ತಾ ಇಲ್ಲ. ನೆಕ್ಸ್ಟು ಪಾರ್ಟ್ ಟು ವಿಡಿಯೋದಲ್ಲಿ ಆ ಒಂದು ಪ್ರಶ್ನೆಗಳ ಉತ್ತರಗಳನ್ನು ನೋಡ್ಕೊಂಡು ಬರೋಣ. ಇಲ್ಲಿ ಹದಿಮೂರನೇ ಕ್ವಶನ್ ಈ ರೀತಿಯಾಗಿದೆ, ಹದಿನಾಲ್ಕು, ಹದಿನೈದು, ಹದಿನಾರನೇ ಕ್ವಶನ್ ಇಲ್ಲಿ ಇರುವಂಥದ್ದಾಗಿದೆ. ನೆಕ್ಸ್ಟ್ ಇಯರ್ ವಿದ್ಯಾರ್ಥಿಗಳು ಪ್ರಶ್ನೆಗಳನ್ನು ಸ್ಟಡಿ ಮಾಡುವುದಕ್ಕಾಗಿ ನೋಡ್ಕೊಳ್ಬೋದು. ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ನೆಕ್ಸ್ಟು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು. ಈ ಇಪ್ಪತ್ತ್ಮೂರನೇ ಪ್ರಶ್ನೆಗೆ ಆಯ್ಕೆ ಅಥವಾ ಕೊಟ್ಟಿರುವಂಥದ್ದಾಗಿದೆ. ಇನ್ನು ಇಪ್ಪತ್ನಾಲ್ಕರಲ್ಲೂ ಸಹ ಎರಡು ಅಥವಾ ಆಯ್ಕೆ ಇರುವಂಥ ಪ್ರಶ್ನೆಗಳಿರುವಂಥದ್ದು. ಇನ್ನು ಫಿಫ್ತ್ ಮೇನಲ್ಲಿ ಇಲ್ಲಿ ತ್ರೀ ಮಾರ್ಕ್ಸಿಗೆ ಸಂಬಂಧಿಸಿದಂತೆ ಒಂಬತ್ತು ಪ್ರಶ್ನೆಗಳಿರುವಂಥದ್ದು. Twenty five, twenty six, twenty seven, twenty eight, twenty nine, thirty, thirty one, ಇನ್ನು ತರ್ಟಿ ಟೂ, ತರ್ಟಿ ತ್ರೀ. ಇದು ಆದ ನಂತರ ಸಿಕ್ಸ್ತ್ ಮೇನಲ್ಲಿ ಫೋರ್ ಮಾರ್ಕ್ಸಿನ ಟೂ ಕ್ವಶನ್ಸ್ಗೂ ಟೋಟಲ್ ಎಂಟು ಅಂಕಗಳಿರುವಂಥದ್ದು. ತರ್ಟಿ ಫೋರು ಇಲ್ಲಿ ಅಥವಾ ಸಹ ಇರುವಂಥದ್ದಾಗಿದೆ. ಇನ್ನು ತರ್ಟಿ ಫೈವ್ ಇಲ್ಲಿ ಪೊಯಮ್ಗೆ ಸಂಬಂಧಿಸಿದಂತೆ ಕೇಳಿರುವಂಥದ್ದಾಗಿದೆ. ಇನ್ನು ಸೆವೆಂತ್ ಮೇನಲ್ಲಿ ಫೋರ್ ಮಾರ್ಕ್ಸಿನ ಒನ್ ಕ್ವಶನ್ ಇರುವಂಥದ್ದು, ತರ್ಟಿ ಸಿಕ್ಸ್ ಕ್ವಶನು ಇಲ್ಲಿರುವಂಥದ್ದಾಗಿದೆ. ಇದನ್ನು ಕೊಟ್ಟಿರುವಂಥದ್ದು, ಇದನ್ನು ರೀಡ್ ಮಾಡಿ ಈ ಒಂದು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂಥದ್ದು ಆಗಿದೆ. ಇದಾದ ನಂತರ ತರ್ಟಿ ಸೆವೆನ್ ಕ್ವಶನಲ್ಲಿ ಇಲ್ಲಿ ಕೇಳಿರುವಂಥದ್ದಾಗಿದೆ. ಇದನ್ನು ನಾಲ್ಕು ಅಂಕಕ್ಕೆ ಕೇಳಿರುವಂಥದ್ದಾಗಿದೆ. ಇದಾದ ನಂತರ ನೆಕ್ಸ್ಟು ಲಾಸ್ಟ್ ಕ್ವಶನ್ ಇರುವಂಥದ್ದು ತರ್ಟಿ ಏಯ್ಟ್ ಕ್ವಶನ್ ಸಹ ಇಲ್ಲಿ ಐದು ಅಂಕಕ್ಕೆ ಒಂದು ಪ್ರಶ್ನೆ ಕೊಟ್ಟಿರುವಂಥದ್ದನ್ನು ನಾವು ಗಮನಿಸ್ತೇವೆ. ಇದಿಷ್ಟು ಈ ಒಂದು ಪ್ರಶ್ನೆ ಪತ್ರಿಕೆಗೆ ಸಂಬಂಧಿಸಿದಂತೆ ಇಂದು ನಡೆದಿರುವಂಥ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಥರ್ಡ್ ಲ್ಯಾಂಗ್ವೇಜ್ ಹಿಂದಿ ವಿಷಯದ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಕೆಲವೊಂದಿಷ್ಟು ಮಾದರಿ ಉತ್ತರಗಳನ್ನು ನಾವಿಲ್ಲಿ ನೋಡ್ಕೊಂಡು ಬಂದಿರುವಂಥದ್ದಾಗಿದೆ. ಈ ಥರ ವಿಷಯಕ್ಕೆ ಸಂಬಂಧಿಸಿದಂತೆ ಬಿಡಿಸಿರುವಂತಹ ಪ್ರಶ್ನೆ ಪತ್ರಿಕೆಗಳ ಮಾದರಿ ಉತ್ತರಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ. ಹಾಗೆ ಓಲ್ಡ್ ಕ್ವಶನ್ ಪೇಪರು ಅವುಗಳ ಮಾದರಿ ಉತ್ತರಗಳ ವಿಡಿಯೋಗಳನ್ನು ಸಹ ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಿಸಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.